ಮತ್ತೆ
ಎಲ್ಲಿಗೆ ಹೋಗ್ಬೇಕಂತ
ಅಲ್ಲಿ ನೋವು
ಯಾರ ಶಿವನಗಣ ಶಾಲೆ ಹೋಗ್ತೀಯಾ? ಅಲ್ಲಿ ನಿಮ್ಮ ಶಾಲೆಗೆ ಏನು ಮಾಡ್ತಾರ?
ಹ್ಞೂ ಮಾಡಿಸ್ತಾರ. ಮತ್ತೆ ನೀನಕ್ ಮತ್ತೆ ಮತ್ತೆ ಕಳ್ಸಿದಪ್ಪ ಶಾಲೆಕ್ಕ.
ಶಾಲೆಗೆ ಹೋಗೋದಿಲ್ಲ? ಏನು ಮಾಡ್ತೀಯ? ಕುರಿಯಕ್ ಹೋಗ್ತೀಯಾ?
ಹ್ಮ್ ಹ್ಮ್ ಮತ್ತೆ ಅವತ್ತು ಕೊರಕ ಇದ್ದೆ ಕತ್ಲಾಗಿ, ನಿನ್ಗೇನ್ ಗೊತ್ತೈತೆ? ಹ್ಮ್ ಹ್ಮ್ ಕರಿ ಕರಿ ದಡವಲ್ಲ ಕುರ್ಕೋತ.
ನಾಳೆಲಿದ್ದ ಬಂದ ವೇಷ ಆ ಮೇಡಮ್ಗೆ ಹೇಳಿ ಬರ್ತೀನಿ.
ಹ್ಮ್
ಏನು ಮಾಡ್ಬೇಕಂತ ಇದೀನಿ ನೀನು?
ಮಾಡಿಸ್ತಾರ.
ಅವ್ರು ಯಾಕೆ ಮನಸ್ತಾರಲ್ಲೇ? ನಾನು ಮಕ್ಕ ಮಕ ಮೊದಲ ಅಂತ ಹೇಳ್ಬೇಕು ನಾನು.
ಹ್ಞೂ ಬಳಿತಾರ, ಆಗಲ್ಲ ಬಂದಿದ್ದೆ ನೋಡಿ, ಆಗಲ್ಲ.
ಹಾಂ ಹಾಂ
ಬರೀ ಚಾಲಿ ಹಂಗೆ ಬರೀ ಕಳಿಸ್ಬಿಡ್ತಾನ.
ಹೋಗ್ಬಾರ್ದು, ಬೇರೆ ರೂಮ್ನಾಗ ಹೋಗ್ಬಾರ್ದು, ಅಲ್ಲೇ ನೀನು ಮಕ್ಕಬೇಕು. ಎಲ್ಲಿ ಹೋಗ್ತೀರಾ? ಕುರಿಯಕ್ ಹೋಗ್ತೀಯಾ? ಕುರಿಯಾಗ ಬಡಿತಾರ? ಹ್ಞೂ, ಮತ್ತೆ ಮೇಸಕ್ಕೆ ಹೋದಾಟಿ ಬಡಿತಾರ ಕುರಿ. ಹ್ಞೂ, ಹೊಲ್ದಾರ್ ಬಡಿತಾರ?
ಹೊಲ್ದಾರ್ ಬಡಿತಾರಂತ, ಹೊಲ್ದಾರ್ ಎಲ್ಲಿ ಬಡಿತಾರ?
ಶಿವನಾಗಣ್ಣನ ಶಾಲೆ ಐತೆ. ಅವ್ನು ಕಾಲೇಜಿಗೆ ಹೋಗ್ತಾನ, ಕಾಲೇಜಿನಾಗ ಕರ್ಕಂತಾರ ನಿನ್ನ.
ಮತ್ತೆ
ಯಾರ ರೊಕ್ಕ
ಬರೀ ಚಳಿ ಚಳಿ ಚಲ ಅದ್ರಕ್ಕ.
ಇಸ್ಕೊ ಬರ್ಬೇಕಾ?
ಮತ್ತೆ
ಕೊಡ್ಬೇಕಲ್ಲ ಅವ್ರು ಶಾಲೆ ಸೇರಿಸ್ರಿ ರೊಕ್ಕ.
ಹ್ಮ್ ನೀನ ಕೊಟ್ಟಪ್ಪ ಮೊದ್ಲಿಗೆ.
ನೀನು ಓದ್ನಂತ ಹೇಳಿದೆಯಲ್ಲ.
ಹ್ಮ್
ಹಾ, ನೀನು ಓದ್ನಂತ ಅಂಬ್ಲಲ್ಲ, ಅದಕ್ಕೆ ಕಟ್ಟಿ ಬಾ ಅಂತ. ಮತ್ತೆ
ಬರೀ ನೀನು ಬರೀ ಬಡಿತೀನಿ.
ಯಾರು ಬಡಿತಾರಲ್ಲ? ನಾನು ಬಡಿದಿನ?
ಬಡಿದಿದ್ದೇನೆ. ಚಳಿ ಚಳಿ ಹಂಗ.
ನಾಳೆ ಹೋಗ್ತೀಯಾ ಶಾಲೆಗೆ?
ನಾಡೋದ್
ಶಿವನಗಣ್ಣನ ಶಾಲೆಗೆ ಹೋಗ್ತೀಯಾ? ಹ್ಞೂ, ನಾಡ್ದು ಹೋಗ್ತೀಯಾ?
ಗುಡ್ಡಕ್ಕ. ಹ್ಮ್
ಹ್ಞೂ, ನಾಡ್ದು ಅಂತಾಗ ನಾಳೆ ಬಂದು ನಿಮ್ಮ ಮಿಸ್ಸಿಗೆ ಮನ್ಸು ಮಾಡ್ರಿ ಅಂತ ಹೇಳ್ತ ಅವನ್ನ.
ಹ್ಮ್.
ಹಾಂ, ಶಿವನಗಣ್ಣನ ಶಾಲೆಗೆ ಹೋಗ್ತೀಯಾ?
ನನ್ ಕಣ್ಣಿಗೆ ಅಲ್ಲಿ ಪಾಸ್ ಆಡ್ತಾರ.
ಎಲ್ಲಿ? ಎಲ್ಲಿ?
ಅಲ್ಲಿ.
ಎಲ್ಲಿ?
ಕೂಡ್ಲಿಗಾಗ. ನಿಂಗೆ ಗೊತ್ತ? ಪಾಸ್ ಮಾಡ್ತಾರ. ಆಯ್ತಾ?
ಎಲ್ಲಿ?
ಅಲ್ಲಿ ಚೋನೂರಾಗ.